ನಮಸ್ಕಾರ. ಈ ಇಸ್ವಿಯಲ್ಲಿ ಹುಟ್ಟಿದವರಿಗೆ ಖಂಡಿತವಾಗ್ಲೂ ಮದುವೆ ಜೀವನ ಅಲ್ಲೋಲ ಕಲ್ಲೋಲ ಗ್ಯಾರಂಟಿ. ಖಂಡಿತವಾಗ್ಲೂ 100ಕ್ಕೆ 60 to 70% of the ಪೀಪಲ್ಸ್ಗೆ ಈ ಇಸ್ವಿಯಲ್ಲಿ, ಈ ಇಯರಲ್ಲಿ ಯಾರು ಹುಟ್ಟಿರ್ತೀರ ಚೆಕ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ನೀವೇ ಹೌದು ಗುರುಗಳೇ ಅಂತ ವಿಡಿಯೋ ಲೈಕ್ ಮಾಡೇ ಮಾಡ್ತೀರ. 1978ನೇ ಇಸ್ವಿ, 1979ನೇ ಇಸ್ವಿ, 1980ನೇ ಇಸ್ವಿ, 1981, 1982, 1984, 1985, 1987 ಇಸ್ವಿಯಲ್ಲಿ ಹುಟ್ಟಿದವರಿಗೆ ಪ್ಲಸ್ 1989, 1990, 1991, 92, 93, 94, 95, 96, 97, 98, 1999ನೇ ಇಸ್ವಿಯಲ್ಲಿ ಹುಟ್ಟಿದವರಿಗೆ ಖಂಡಿತವಾಗ್ಲು ಮದುವೆ ಜೀವನ ಏನೋ ಒಂಥರ ನರಕ, ಒದ್ದಾಟ, ಸಂಕಟ, ಇನ್ನೊಬ್ಬರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ವಿಪರೀತ ನೋವುಗಳು ತಿಂತಾನೆ ಇರ್ತೀರ, ಕಣ್ಣೀರು ಹಾಕ್ತಾನೆ ಇರ್ತೀರ. ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಸಪರೇಷನ್ಸು, ದೂರ ದೂರ, ವಿಚ್ಛೇದನ, ಡೈವರ್ಸುಗಳು, ಅತ್ತೆ ಸೊಸೆ ನಡುವೆ, ಗಂಡ ಹೆಂಡತಿ ನಡುವೆ, ನಾದಿನಿ ವಿಚಾರಕ್ಕೆ, ಮಕ್ಕಳ ವಿಚಾರಕ್ಕೆ ವಿಪರೀತ ಜಗಳ, ಕಲಹ, ಕಾದಾಟಗಳು ಖಂಡಿತವಾಗ್ಲೂ ಬಂದೇ ಬಂದಿರುತ್ತೆ. ಈ ಇಸ್ವಿಯಲ್ಲಿ ಹುಟ್ಟಿದವರು ಲವ್ ಮಾಡಿ ಮದುವೆ ಮಾಡ್ಕೊಂಡಿರ್ತಾರೆ, ಲವ್ ಮಾಡಿ ದೂರ ದೂರ ಆಗಿರ್ತಾರೆ, ಲವ್ ಮಾಡಿ ಮದುವೆ ಮಾಡಿಕೊಂಡು ಸಪರೇಷನ್ಸ್, ದೂರ ದೂರ ಆಗಿರುವ ಎಲ್ಲ ಪ್ರಸಂಗಗಳು ಉಂಟು. ಮತ್ತು ಗಂಡ ತೀರೋಗಿರೋದು ಉಂಟು, ಹೆಂಡತಿ ತೀರೋಗಿರೋದು ಉಂಟು. ಈ ಇಸ್ವಿಯಲ್ಲಿ ಹುಟ್ಟಿದವರಿಗೆ 100ಕ್ಕೆ 60% ಆಫ್ the ಪೀಪಲ್ಸ್ಗೆ ಖಂಡಿತವಾಗ್ಲೂ. ಇದೆಲ್ಲ ಜಾತಕಗಳು ಸಾಕಷ್ಟು ನೋಡಿದಾದ ಮೇಲೆ ಈ ಎಪಿಸೋಡ್ಸ್ ನಾನು ವಿಡಿಯೋ ಮಾಡ್ತಾ ಇರೋದು. ಸಾಕಷ್ಟು ಕೇಸಸ್ ನೋಡಿದ್ದೀನಿ. ಸೊ ಹೀಗಾಗಿ ಈ ಇಸವಿಯಲ್ಲಿ ಹುಟ್ಟಿದವರಿಗೆ ಏನೋ ಈ ಮದುವೆ ವಿಚಾರದಲ್ಲೂ ಅಷ್ಟೇ, ಮದುವೆ ಬೇಗ ಆಗಿರುತ್ತೆ, ಇಲ್ಲ ಮದುವೆ ಲೇಟಾಗಿ ಆಗಿರುತ್ತೆ. ಮದುವೆ ಇನ್ನೇನು ಆಯಿತು ಅನ್ನೋ ಮೂಮೆಂಟಲ್ಲಿ ಮದುವೆ ಕ್ಯಾನ್ಸಲ್ಗಳಾಗೋದು, ಮುರಿದೋಗೋದು, ಎಂಗೇಜ್ಮೆಂಟಿಗೆ ಬಂದು ಕ್ಯಾನ್ಸಲೇಷನ್ಸ್ಗಳಾಗೋದು, ಮದುವೆ ಹತ್ರಕ್ಕೆ ಬಂದು ಕ್ಯಾನ್ಸಲೇಷನ್ಸ್ಗಳಾಗೋದು, ಎಷ್ಟು ಗಂಡು ನೋಡಿದರೂ ಸೆಟ್ ಆಗಲ್ಲ, ಎಷ್ಟು ಹೆಣ್ಣು ನೋಡಿದರೂ ಸೆಟ್ ಆಗಲ್ಲ. ಮದುವೆ ಆದಮೇಲಂತೂ ಸಿಕ್ಕಾಪಟ್ಟೆ ಜಗಳ, ಕಲಹ, ಮನಸ್ತಾಪ, ಅಂಡರ್ಸ್ಟ್ಯಾಂಡಿಂಗುಗಳೇ ಇರೋದಿಲ್ಲ. ಈ ಒಂದು ವಿಚಾರದಲ್ಲಿ ನೊಂದು ಬೆಂದು ಈ ಇಸ್ವಿನವರು ಖಂಡಿತವಾಗ್ಲೂ ಒದ್ದಾಡೇ ಒದ್ದಾಡಿರ್ತೀರಾ. ಅದರಲ್ಲೂ ನಿಮ್ಮದೇನನ್ನ ಈ 19ನೇ ತಾರೀಕು ಡೇಟ್ ಏನನ್ನ ಆಗಿದ್ದರೆ, 13ನೇ ತಾರೀಕು ಡೇಟ್ ಏನನ್ನ ಇದ್ದರೆ, 13ನೇ ತಾರೀಕಲ್ಲಿ ಹುಟ್ಟಿ ಅಥವಾ 19ನೇ ತಾರೀಕು ಹುಟ್ಟಿದರೆ ಈ ಡೇಟ್ನು ಕನ್ಸಿಡರ್ ಮಾಡ್ಕೊಳ್ಳಿ, ಇಸ್ವಿನೂ ಕನ್ಸಿಡರ್ಗಳು ಮಾಡ್ಕೊಳ್ಳಿ. ಮತ್ತು ಯಾವುದೇ ರಾಶಿ ನಕ್ಷತ್ರ ಆಗಲಿ, ಯಾವುದೇ ಲಗ್ನ, ತಿಥಿ, ಯೋಗ, ಕರಣ, ಪಾದ ಆಗಲಿ, ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ, 10ನೇ ಮನೆ ಖಂಡಿತವಾಗ್ಲೂ ಬಂದಿರುತ್ತೆ. ಆವಾಗ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ ಸಿಕ್ಕಾಪಟ್ಟೆ. ಎಷ್ಟೋ ಜನ ಗಂಡ ಹೆಂಡತಿಗೆ ಮಕ್ಕಳೇ ಆಗಿರಲ್ಲ, ಸಂತಾನ ದೋಷದ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಈ ಇಸ್ವಿಯಲ್ಲಿ ಹುಟ್ಟಿದವರಿಗೆ ಈ ಹೆಂಡತಿ ಜೊತೆ ಬಾಳಕ್ಕೆ ಆಗದಲೇ ಬಾಳ್ತಾನೆ ಇರ್ತೀರ, ಗಂಡನ ಜೊತೆ ಬಾಳಕ್ಕಾಗ್ದಲೇ ಬಾಳ್ತಾ ಇರ್ತೀರ. ಇಷ್ಟ ಇದ್ದರೂ ಬಾಳ್ತೀರಾ, ಇಷ್ಟ ಇಲ್ಲ ಅಂದರೂ ಬಾಳುವ ಪ್ರಸಂಗಗಳು ಉಲ್ಬಣ ಖಂಡಿತವಾಗ್ಲೂ ಹಾಗೇ ಆಗಿರುತ್ತೆ. ಎಷ್ಟೋ ಜನ ಸಪರೇಷನ್ಸು, ದೂರ ದೂರ ಆಗಿ ಡೈವರ್ಸುಗಳು, ವಿಚ್ಛೇದನಗಳು, ಕಲಹಗಳಾಗ್ಬಿಟ್ಟಿದ್ದಾವೆ ಖಂಡಿತವಾಗ್ಲೂ. ಈ ವಿಡಿಯೋ ನೋಡ್ತಿದ್ದರು ಹೌದು ಗುರುಗಳೇ ಅಂತ ಲೈಕ್ ಮಾಡೇ ಮಾಡ್ತೀರಾ. ಇನ್ನು ಮದುವೆಗಳಂತೂ ಸೆಟ್ಟೇ ಆಗ್ತಿರಲ್ಲ. ಎಸ್ಪೆಷಲಿ ಗಂಡು ಮಕ್ಕಳಿಗೆ ಎಷ್ಟು ಹೆಣ್ಣು ನೋಡಿದರೂ ಈ ಇಸ್ವಿಯಲ್ಲಿ, ಎಸ್ಪೆಷಲಿ 1989ರಿಂದ 99ನೇ ಇಸ್ವಿ, 1982, 84, 85, 87ನೇ ಇಸ್ವಿವರೆಗೆ ಎಷ್ಟು ಹೆಣ್ಣು ನೋಡಿದರೂ ಸೆಟ್ ಆಗ್ತಿರಲ್ಲ. ಸೆಲೆಕ್ಟಿವ್ ಆಗಿಬಿಡ್ತೀರಾ. ಹುಡುಗನ ವಿಚಾರದಲ್ಲಿ, ಹುಡುಗಿ ವಿಚಾರದಲ್ಲಿ ತುಂಬ ಹತ್ರಕ್ಕೆ ಬಂದು ಏನೋ ಒಂಥರ ಭಯ, ಮದುವೆ ಅಂತ ಆಗಬೇಕು ಆಗಬೇಕು ಅಂತ ಖುಷಿಯಿಂದ ಇರ್ತೀರ. ಇನ್ನೇನು ಮದುವೆ ಹತ್ರಕ್ಕೆ ಬಂದಂಗೆ ಭಯ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಎಷ್ಟೋ ಈ ಇಸ್ವಿಯಲ್ಲಿ ಹುಟ್ಟಿದವರಿಗೆ ಮೋಸನೂ ಆಗ್ಬಿಟ್ಟಿದೆ. ಗಂಡನ ಕಡೆಯಿಂದನೂ ಮೋಸ ಆಗ್ಬಿಟ್ಟಿರುತ್ತೆ, ಹೆಂಡತಿ ಕಡೆಯಿಂದನೂ ಮೋಸ ಆಗಿರುವಂಥ ಲಕ್ಷಣಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾಕೆಂದರೆ ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋದಷ್ಟೇ, ಇಲ್ಲಿ ಯಾರಿಗೂ ಎದುರಿಸ ಅಂತ ನಾವು ಯಾವುದೇ ರೀತಿ ಕೆಲಸಗಳು ಮಾಡ್ತಾ ಇಲ್ಲ. ಮಾರ್ಗದರ್ಶನಗಳು ಮಾಡ್ಯಾರ. ಸಾಕಷ್ಟು ಜಾತಕಗಳು ನೋಡಿದಾಗ ಇಸ್ವಿಯಲ್ಲಿ ಹುಟ್ಟಿದವರಿಗೆ ಈ ರೀತಿ ಸಮಸ್ಯೆ ಬರುವ ಲಕ್ಷಣಗಳು ಖಂಡಿತವಾಗ್ಲೂ ಉಂಟು. ನಮಸ್ಕಾರ.